Live disconnect ಆಗ್ತಿದೆ, ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ಓಕೆ, ಮೇ ಬಿ ಏನೋ ಸಮ್ ಇಶ್ಯೂ ಇರ್ಬೋದು, ಗೊತ್ತಿಲ್ಲ. ಟೆಕ್ನಿಕಲ್ ಇಂಟರ್ನೆಟ್ ಫಾಸ್ಟ್ ಇದೆ, ಎಲ್ಲ ಕೂಡ ಫಾಸ್ಟ್ ಇದೆ. ಸೊ ಇಂಟರ್ನೆಟ್ಟು ಫಾಸ್ಟ್ ಇದೆ. ಓಕೆ, ಸೊ ಇಂಟರ್ನೆಟ್ಟು ಫಾಸ್ಟ್ ಇದೆ, ಎಲ್ಲ ಕ್ಲಿಯರ್ ಆಗಿದೆ. ಬಟ್ ವಾಯ್ಸ್ ಏನಕ್ಕೆ, ಸಾರಿ, ಸ್ಟ್ರೀಮ್ ಏನಕ್ಕೆ ಡಿಸ್ಕನೆಕ್ಟ್ ಆಗ್ತಿದೆ ಅಂತ ಗೊತ್ತಿಲ್ಲ. ಸೊ ಆಗಲೇ ಹೇಳಿದ್ದೀನಿ ಸೊ ಮಾರ್ಕೆಟ್ ಬಗ್ಗೆ ಇದು. ಸೊ ಆಗಲೇ ಹೇಳಿದ್ದೀನಲ್ವಾ, ನಮ್ಮ ಏನು ಈ ಜಾಗದಲ್ಲಿ ಸೊ ವಿತ್ ಹೆಡ್ಜ್, ಸೊ ಇಲ್ಲ ಅಂದರೆ ತ್ರೀ ಲೆಗ್ ಈ ಥರದನ್ನ ಯೂಸ್ ಮಾಡಿ ಹೋಗಬೇಕು, ಯಾಕೆಂದರೆ ರಿಸ್ಕ್ ಇದೆ ಇದು. ಓಕೆ, ಲೈವ್ ಏನಕ್ಕೂ ಇವಾಗ ಕ್ಲೀನ್ ಇದೆ ಅಲ್ವಾ? ವಾಯ್ಸ್ ತುಂಬ ಲೋ ಇದೆಯಾ? ವಾಯ್ಸ್ ತುಂಬ ಲೋ ಇದೆಯಾ? ಯಾರಾದರೂ ಕಮೆಂಟ್ ಮಾಡಿ. ತುಂಬ ಲೋ ಇದೆಯಾ ವಾಯ್ಸ್? ಕ್ಲಿಯರ್ ಆಗಿದೆಯಾ? ವಾಯ್ಸ್ ಕ್ಲಿಯರ್ ಆಗಿದೆಯಾ? ಸೊ ಈಗ ಕ್ಲಿಯರ್ ಇದೆಯಾ? ಇವಾಗ ಯಾರಾದರೂ ಹೇಳ್ಬೋದಾ ಕ್ಲಿಯರ್ ಇದೆಯಾ ಅಂತ? ಗೊತ್ತಿಲ್ಲ ಏನಕ್ಕೆ ಹಿಂಗಾಗ್ತಿದೆ ಅಂತ. ಕ್ಲಿಯರ್ ಇಲ್ವಾ ವಾಯ್ಸ್? ಕಮೆಂಟ್ ಮಾಡಿ ಯಾರಾದರೂ. ಈಗ ಕ್ಲಿಯರ್ ಇದೆಯಾ ಹೇಳಿ ಯಾರಾದರೂ ವಾಯ್ಸ್. ಓಕೆ, ಬೆಟರ್ ಇದೆಯಾ ಅಥವಾ ಓಕೆನಾ, ಕ್ಲಿಯರ್ ಆಗಿದೆಯಾ ಅಥವಾ ಓಕೆ ಸೊ not bad ಅನ್ನೋ ಥರ ಇದೆಯಾ? ಓಕೆ, ಸೊ ನೋಡ್ತೀನಿ, ಯಾಕೆಂತಂದರೆ ಸೊ ಇಲ್ಲಾಂದರೆ ನಾನು ಮತ್ತೆ ಲೈವ್ ಕಟ್ಟಾದರೆ ನಾನು ಬರಲ್ಲ, ಯಾಕೆಂದರೆ ನನಗೆ ಟ್ರೇಡ್ಗೆ ಸ್ವಲ್ಪ ಏನೋ ಎಫೆಕ್ಟ್ ಆಗುತ್ತೆ, ನಾನು ಏನು ಟ್ರೇಡ್ ಮಾಡ್ತೀನಿ ಅದು ಎಫೆಕ್ಟ್ ಆಗುತ್ತೆ ನನಗೆ, ಅದಕ್ಕೋಸ್ಕರ. ಓಕೆ, ಸೊ ಒಂದು ಸೆಕೆಂಡ್ ಇರಿ.
ಸೊ ಇವಾಗ ಕ್ಲಿಯರ್ ಇದೆಯಾ ವಾಯ್ಸ್? ಕಮೆಂಟ್ ಮಾಡಿ ಯಾರಾದರೂ ನನಗೆ. ಇವಾಗ ಕ್ಲಿಯರ್ ಇದೆಯಾ? Okay okay okay. So ಏನಂತಂದರೆ, ಸೊ ಮಾರ್ಕೆಟ್ ನಾನು ಆಗಲೇ ಹೇಳಿದ್ನಲ್ವಾ, ಸೊ ಆಗಲೇ ಇಲ್ಲಿ ಹೇಳಿದ್ದೀನಿ. ಸೊ ಈ ಜಾಗ ತುಂಬ ಇಂಪಾರ್ಟೆಂಟ್ ನನಗೆ. ಸೊ ಈ ಜಾಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದೊಮ್ಮೆ ಈಗ ಬ್ಯಾಂಕ್ ನಿಫ್ಟಿ ಕೂಡ ಸಪೋರ್ಟ್ ಹತ್ರ ಇದೆ. ಓಕೆ, ಸೊ ಬ್ಯಾಂಕ್ ನಿಫ್ಟಿ ಕೂಡ ಸಪೋರ್ಟ್ ಹತ್ರ ಇದೆ. ಯಾಕೆ ನಾನಿಲ್ಲಿ ಸೊ ಇವಾಗಲೂ ಅದೇ ಥರನಾ? ಸೊ ಕ್ಲಿಯರ್ ಇಲ್ವಾ ವಾಯ್ಸ್? ಕ್ಲಿಯರ್ ಇಲ್ವಾ? ಕಮೆಂಟ್ ಮಾಡಿ ಇನ್ನೊಂದ್ಸಾರಿ. ಸೊ ಮೈಕ್ ಕರೆಕ್ಟ್ ಆಗಿದೆ, ಮೇ ಬಿ ಏನೋ OBS ಸ್ಟುಡಿಯೋದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅನ್ಸುತ್ತೆ. ಯಾಕಂದ್ರೆ ನಾನು ಎರಡು ಮೈಕ್, ಇನ್ನೊಂದು ಮೈಕ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ಕೂಡ ಅದೇ ಥರ ಆಗ್ತಾ ಇದೆ ಅಂದರೆ ಮೇ ಬಿ ಏನೋ. ಓಕೆ, ನಾನು ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡುವ, ಯಾಕೆ ಅಂತಂದರೆ ನನಗೆ ಸೊ ಇದು ನನಗೇನಾಗುತ್ತೆ, ಟ್ರೇಡ್ ಮಾಡೋಕ್ಕೆ ಎಫೆಕ್ಟ್ ಆಗುತ್ತೆ. ಓಕೆ, ಸೊ I think ಈಗ ಬೆಟರ್ ಇದೆ ಅಂತ ಅನ್ಕೊತೀನಿ. ಓಕೆ, ಸೊ ಏನು ಹೇಳ್ತೀನಿ ಅಂದರೆ, ಆಗಲೇ ಹೇಳಿದ್ನಲ್ವಾ, ಸೊ ನಾವು ನೇಕೆಡ್ ಹೋದರೆ ಸ್ವಲ್ಪ ಕೆಳಗಡೆ ಬಂದರೆ ಸೊ ಪ್ರಾಬ್ಲಮ್ ಆಗುತ್ತೆ. ಸೊ ಆ ರೀಸನ್ಗೆ ನಾವು ಇಲ್ಲಿ ವಿತ್ ಹೆಡ್ಜ್. ಸೊ ಬಟ್ ನಿಮ್ಮ ಹತ್ರ ಹೆಡ್ಜ್ ಮಾಡೋಕ್ಕೆ ಕ್ಯಾಪಿಟಲ್ ಇಲ್ಲ ಅಂದರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಓಕೆ, ಸೊ ಫೈನಲಿ ನಮಗೆ ಬ್ಯಾಂಕ್ ನಿಫ್ಟಿ ಏನಾಯಿತು, ಇದು ಕೂಡ ನಮಗೆ ಈ ಜಾಗಕ್ಕೆ ಬಂತು. ಸೊ ಬಟ್ ಆಲ್ರೆಡಿ ನಂದೊಂದು ಏನು, ಓಕೆ, ಸೊ ಅದನ್ನು ಆಮೇಲೆ ಹೇಳ್ತೀನಿ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಈಗ ಸಪೋರ್ಟ್ ಹತ್ರನೇ ಬಂತು ನಮಗೆ ಫೈನಲಿ. ಓಕೆ, ಸೊ ಯಾಕೆ ನಾನಿಲ್ಲಿ ಒಂದು 3 ಲೆಗ್ ಇಲ್ಲಾಂದರೆ ಹೆಡ್ಜ್, ಸೊ ಈ ಥರದ್ದು ಹೋದರೆ ಬೆಟರ್. ಇಲ್ಲಾಂದರೆ ಕ್ಯಾಪಿಟಲ್ ಇಲ್ಲಾಂದರೆ ನೋಡಿ ಟ್ರೇಡ್ ಮಾಡಿ ಅಂತ ಹೇಳ್ತಾ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಅಂದರೆ ಇಲ್ಲಿ ರಿಸ್ಕ್ ಇದೆ ಅಂತ ಅರ್ಥ, ಅಲ್ಲಿಗೆ ರಿಸ್ಕ್ ಇದೆ ಅಂತ ಅರ್ಥ. ಓಕೆ, ಸೊ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲ ನನಗೆ ಪರವಾಗಿಲ್ಲ, ನನಗೆ ರಿಸ್ಕ್ ಬೇಡ ಅಂತ ಅಂದರೆ ಸೊ ಈ ಟ್ರೇಡ್ನ ಅವಾಯ್ಡ್ ಮಾಡಿಬಿಡ್ಬೇಕು. ಸೊ ಒಂದು ಮೂವ್ಮೆಂಟ್ ಆಗಲಿ, ಸೊ ಮೂವ್ಮೆಂಟ್ ಆದಮೇಲೆ ಮತ್ತೆ ಆಪರ್ಚುನಿಟಿ ಸಿಕ್ಕೇ ಸಿಗುತ್ತೆ. ಸೊ ಸಿಕ್ಕಾಗ ಅದಕ್ಕೆ ಟ್ರೇಡ್ ಮಾಡ್ಬೇಕಷ್ಟೇ. ಓಕೆ, ಸೊ ಟೈಮ್ ನಮಗೀಗ 11:09 ಆಗ್ತಾ ಇದೆ ಟೈಮ್. ಸೊ ಯಾವುದೇ ಟ್ರೇಡ್ ನಂದು ಕಂಪ್ಲೀಟ್ ಆಗಿಲ್ಲ ಇನ್ನು. ಓಕೆ, ಸೊ ಯಾವುದೇ ಟ್ರೇಡ್ ಕಂಪ್ಲೀಟ್ ಮಾಡಿಲ್ಲ ನಾನಿನ್ನ. ಸೊ ನೋಡುವ ಏನಾಗುತ್ತೆ ಅಂತ. ಸೊ ಟೈಮ್ 11 ಗಂಟೆ ನಮಗಾಗಿರೋದು.
ಓಕೆ, ಸೊ ನೋಡಿ ಎಷ್ಟೊತ್ತಿಂದ ಈ ಜಾಗನ ಸಪೋರ್ಟ್ ಆಗಿ ತಗೊಂತಿದೆ ಅಂತ. ಯಾಕೆ ನಾನು ನಿಮಗೆ ಸೊ ಏನು ನೇಕೆಡ್ ಹೋಗಬಾರ್ದು ಅಂತ ಹೇಳಿದೆ ಅಂದರೆ, ಸೊ ಮೇನ್ ರೀಸನ್ ಏನು ದರಿದ್ರ.